ಏ ಮೀನಾಕ್ಷಿ, ನಿಲ್ಲ, ನೀ ಎಲ್ಲಿ ಹೊಂಟಿದೆ? ಬ್ಯಾಡ ಬಾರವಾ, ನೀವು ಹೋಗ್ಬಾರ್ದಂಗ, ಮಕ್ಕಳು ಸಣ್ಣ ಹೋದವು, ಬ್ಯಾಡ ಬಾ, ಮನೆಗೆ ಹೋಗಿ ನೀನು.
ಅದಕ್ಕೇನಾಕತ್ ಬಿಡು ಬೇವ, ನಾ ಹೋಗಿ ಬರ್ತಾನೆ, ಅಮ್ಮಗ ಕಡೆ ಸಲ ನೋಡಿ ಬರ್ತಾನೆ.
ಬ್ಯಾಡ ಬ್ಯಾಡ ಮೀನಾಕ್ಷಿ, ನಿಮ್ಮ ಅವ್ವ ಹೇಳಿದ್ ಕೇಳು. ಆಕೆನ ತನ್ನ ಒಳ್ಳೇದ್ ಕೇಳ್ತಾಳ, ನಿನ್ನ ಒಳ್ಳೇದ್ ಕಲ್ಲನ್ ಹೇಳೋದು. ಹೋಗ್ಬೇಡ, ಎರಡು ಹುಡ್ರು ಕರ್ಕೊಂಡು ಮನೆಗಿರು. ಆಕೆಗೆ ಈಕೆಗೆ ನಿಮ್ಮ ತಂಗಿಗೆ ಹೇಳು, ಮನೆ ಪನಿ ಓಟು ಓಟು ಕಸ ಪಸ ಹೊಡು ಸ್ವಚ್ಛ ಮಾಡ ಅಂತಂದು. ಏನು ಆಕೆ ಒಬ್ಬಕ್ಕೆ ಬೇರೆ ಹಾಕಳವ. ಹೆಂಗೆ ಮಾಡ್ಬೇಕಾತೀಗ? ಯಾರಿಗಾರ ಹೇಳ್ತಾನೆ ತಡಿ ನಾನು.
ಹ್ಞೂ ಸರಿ ತಗೋ ದೊಡವ, ಹಂಗ ಮಾಡ್ತಾನೆ.
ಅಂದಂಗ ಹೇಮಿ, ನೀನು ಬರಕತ್ತೇನ್ಲೇ?
ಇಲ್ಲವಾ, ಮತ್ತೇನು ಅಲ್ಲಿ ತನಕ ಬರೋದು, ಇಲ್ಲೇ ನೋಡಿದ್ವಿ ಅಲ್ಲ ಆತು. ಮತ್ತೆ ಗಂಡ್ಮಕ್ಳು ಹೋಗಿ ಬರ್ತಾರ, ಎಲ್ಲಾರು ಏನಾಯ್ತು ಹೋಗೋದು.
ಹ್ಞೂ ಅದೇನು ಖರೆ ಬಿಡು. ಆ, ಅಂದಂಗ ಒಟ್ಟು ಮನ್ಯಾಗ ಇದ್ದೆ ಅಂದ್ರೆ ಒಂಚೂರು ಆಸರ ಆಗಲ್ಲ ಹುಡುಗರಿಗೆ. ಪಾಪ ಎರಡ ಹುಡ್ರ ಅಕ್ಕವು, ಅದು ಸಾಣದು, ಇದು ನೋಡಿದ್ರೆ ಕೂಸಿನ ತಾಯಿ ಹೆಂಗ ಆವಕತಿ. ಅದಕ್ಕೆ ಇರ್ಲಿ ಬಿಡು ಶರಕ, ಯಾರು ಬೇಡ, ನಾನು ಅಲ್ಲಿ ಗೊತ್ತಿನವ್ರಿಗೆ ಹೇಳೇನಿ, ಅವರೇ ಎಲ್ಲ ಮಾಡ್ಕೊಡ್ತಾನೆ ಅಂದಾರ. ನಾ ಹೋಗಿ ಬರೋ ಮಟ್ಟ ಒಟ್ಟೆಲ್ಲ ಇದು ಸ್ವಚ್ಛ ಮಾಡಿ ನೀರು ಪಾರು ಕಾಸಿಡ್ತೇವೆ ಅಂದಾರ. ಅದಕ್ಕೆ ಮತ್ತೇನೆ ಹೇಮಿಗೆ ಹೇಳೋದು ಬ್ಯಾಡ ನಡಿ, ಮತ್ತು ಅಮ್ಮನ ಮುಂದೆ ಒಯ್ದು ಬಿಡ್ತಾರೆ ಗಡ ಗಡ, ಮತ್ತು ನಾವು ಹಿಂದೆ ಉಳಿದು ಬಿಡ್ತೇವೆ ನೋಡು. ಹೌದು ಬಾರ. ಅಂದಂಗ ಪರ್ಮಿಷನ್ ಬರಲೇ ಇಲ್ಲ ನೋಡವ, ರಾತ್ರಿ ಬರ್ತಾನೆ ಅಂದ್ ಹೋಗ್ಯಾರ ಅಂತಿದಿ ಪಾಪ. ಥು, ಅಮ್ಮನ ಮಕ್ಕ ನೋಡಕ ಸಿಗ್ಲಿಲ್ಲ ನೋಡವ್ರಿಗೆ. ಏನು ಮಾಡ್ಬೇಕು ನೋಡ ಶರಕ್ಕ, ನಾ ಒಂದು ಸಾವಿರ ಸಲ ಹೇಳೇನಿ, ಆ ಫೋನ್ ಹತ್ತಂಗಿಲ್ಲ ಅಂದ್ರೆ ಅದನ್ನ ಎದಕ್ಕೆ ಇಟ್ಕೊಂತಿದ್ದೆ ಸುಮ್ಮನೆ ಜೊತೆಗೆ, ಬೇಡ ಅದನ್ನ ಕೊಟ್ಟು ಇಲ್ಲ ಒಕ್ಕಟ್ ಬಿಡು, ಅದ್ರ ಕೊಡಾಕರ ಏನೈತಿ ಅದ್ರಾಗ, ಬೇರೆ ಫೋನ್ ತಗ ಅಂತ ಒಂದು ನೂರು ಸಲ ಹೇಳೇನಿ ನೋಡು. ಇಂಥ ಒಂದು ಉದ್ಯೋಗ ಮಾಡ್ಕೊಂಡು ಕುತ್ಕೊಂಡಾರ, ಇಂಥ ಇವತ್ತು ಆಮ್ಸತೈತಿ ತೀರ ಮಣ್ಣಿಗೆ ಬರ್ರಿ ಅಂತಂದು ಹೇಳಾಕ ಫೋನ್ ಇಲ್ದಂಗೆ ಆಗೈತೆ ಅವ್ರ ಅಂತೇಕ. ಎಲ್ಲೆಲ್ಲಿಂದನ ಜನ ಬಂದಾರ ಮಣ್ಣಿಗೆ, ಮೊಮ್ಮಗ್ಗ ಮಣ್ಣು ಸಿಗ್ಲಿಲ್ಲ ನೋಡು, ತೀರಾ ಆಮ್ಸತ್ತಾಳನ ಸುದ್ದಿ ಸತೆ ಗೊತ್ತಾಗ್ಲಿಲ್ಲ. ನಾ ಹೇಳಿದ್ರೆ ಎಲ್ಲಿ ಕೇಳ್ತಾರವ ಇವ್ರು, ಕೇಳಂಗಿಲ್ಲವ ಇವ ನಮ್ಮ ಮಾತುಗಳು. ಇರ್ಲಿ ಬಿಡ್ಲೆ ಸುಮ್ಮಿ, ಅದನ್ನ ಏನು ಅನ್ಕಂತ ನಿಂದಿರ್ತಿದಿ. ಖರೆ ಮಣ್ಣು ಸಿಗ್ಲಿಲ್ಲ ಮಗ್ ಮಗ್ಗ ಅನ್ನೋದು ನೋವು ಇದ್ದೇ ಇರ್ತೈತಿ, ಆದ್ರ ಮತ್ತೆ ಏನು ಮಾಡೋದು ಈಗ ಆಗೈತೆ ಅಂದ್ರೆ ಆತಗೇನು ಕನಸು ಬಿದ್ದಿರ್ತೈತೆ, ಹಿಂಗೆ ಆಕತಿ ನಾ ಹಿಂಗೆ ಹೊರಗೆ ಹೋಗ್ಬಾರ್ದು ಅನ್ನೋದು. ಏನೋ ಕೆಲ್ಸದ ಮೇಲೆ ಹೋಗಿರ್ತಾರ, ಏನು ಮಾಡೋಕ್ಕಾಗಂಗಿಲ್ಲ ಅಂತ ಟೈಮ್ನಾಗ ಮಾಡಕ್ಕಾರೆ ಮಾಡೋದು, ಏನು ಹಂಗೆ ಇಟ್ಕೊಂಡು ಕುಂದ್ರ ಅಂತದ ಇದು ಬದುಕು. ಅಂದಂಗ ಮೀನಾಕ್ಷಿ ಗಂಡನ ಕಾಣ್ಲಿಲ್ಲಲ್ಲ ಈಕೆ ಸುಮ್ಮಿ. ನಮ್ಮ ವಿನಯನ ಅವನು ನಮ್ಮ ಮಾವನ್ ಹುಡ್ಕೊಂಬರ್ತಾನೆ, ಎಲ್ಲಿ ಹೋಗ್ಯಾರ ಮಾರ್ಕೆಟ್ನಾಗ ಯಾರನ್ನಾರ ಕೇಳ್ತಾನೆ ಅಂತ ಹೇಳಿ ಹೋಗ್ಯಾನವ. ಇನ್ನು ಇಟ್ಟತ್ತಾದ್ರ ಅವನು ಇಲ್ಲ, ಅವ್ರ ಮಾವನ ಎಲ್ಲಿ ನೋಡು, ಇನ್ನು ಎಲ್ಲಿ ಕುಂತಿದ್ದಾರೆ ಇಬ್ರು, ಬರೋದ್ ಬಿಟ್ಟು ಬಡ ಬಡ ಮನೆ ಕಡೆಗೆ. ಈಗ ಯಾರು ಫೋನ್ ಬರಕತ್ತವ ತಡಿ ನೋಡೋಣ ಯಾರ್ದೈತೆ. ಲಲಿತಕ್ಕ ವಿನಯ್ ಫೋನ್ ಮಾಡ್ಯಾನ, ತಡಿ ಮಾತಾಡ್ತಾನೆ, ಏನ ಕೇಳ್ತಾನೆ. ಹಲೋ, ಹಾ ಹೇಳಪ್ಪ, ಎಲ್ಲದೈತಮ್ಮ, ನೀನಾರು ಬರ್ಬೇಕಿಲ್ಲ, ನಿಮ್ಮ ಮಾವು ಸಿಗ್ಲಿಲ್ಲ ಅಂತಂದು ನೀನ ಹಂಗ ಅಡ್ಡಾಡಿದ್ರೆ ಹೆಂಗ?
ಇಲ್ರಿ ಅಕ್ಕರ, ಮಾವಾರ ಸಿಕ್ಕಾರ, ಅವ್ರನ್ನ ಕರ್ಕಂದ ಬರಾಕತ್ತೀನಿ. ಒಂದು ಸ್ವಲ್ಪ ನಿಲ್ಲ ಅಂತ ಹೇಳ್ರಿ. ಮತ್ತು ಹಂಗೆ ಮಣ್ಣು ಮಾಡಿಗಿಡ್ಯಾರ ಅಮ್ಮನ್ನ. ಮತ್ತು ಮಾವಾರ ನೋಡಿದ್ರೆ ಭಾಳ ಬೇಜಾರು ಮಾಡ್ಕೊಂಡಾರ ಅದಕ್ಕೆ.
ಹೌದಾ, ಕರೆನ ಸಿಕ್ರೇನ್ಪ? ಎಲ್ಲಿದ್ರ? ಮತ್ತ ಈಗ ಎಷ್ಟೊತ್ತಿ ಬರ್ತೀರಿ ನೀವು? ಲೇ ಸುಮ್ಮಿ, ಹೆಂಗ್ ಸಿಕ್ಕ್ರು ಹೆಂಗಿಲ್ಲ ಅನ್ನೋದೆಲ್ಲ ಆಮೇಲೆ ಕೇಳ್ಕೇವಂತಂತ. ಸಾಕು, ಏಟತ್ತಿ ಬರ್ತಾರ ಅಟ್ ಕೇಳ್ ಕೈ ಬಿಡು, ಬಡ ಬಡ ನಡಿ ಮತ್ತೆ ಮುಂದಕ್ಕೆ ಹೋಗೋಣ. ಹೌದಲ್ಲ ಲಲಿತಕ್ಕ, ನಾನು ಸಿಕ್ಕಲ್ಲ ಬಂದೇ ಇಲ್ಲ ಬಂದೇ ಇಲ್ಲ ನಂಗೆ ಆತಲ್ಲ, ಹಂಗಾಗಿ ಕೇಳಕತ್ತಿದ್ದೆ. ಆತಗ ಮತ್ತೆ ಬರಕತ್ತಾರಂತ ಹೋಗಿ ಗಡ ಗಡ ಒಟ್ಟು ಮುಂದಕ್ಕೆ ನಿಲ್ಲಿಸಿರ ನಿಲ್ಲಿಸಿದ್ರಕತ್ತೆ ಅವ್ರನ್ನ.
ಹಾಂ ಸರಿ ತಗೊಳ್ರಿ ಅಕ್ಕಾರ.
ಏನಂತಲೇ ಸುಮ್ಮಿ, ಸೀದಾ ಅಲ್ಲಿಗೆ ಬರ್ತೇವೆ ಅಂದ್ರೆ ಲಲಿತಕ್ಕ ಅವ್ರು, ಬರ್ರಿ ನಾವು ಹೋಗೋಣ.
ಎಲ್ಲಾರು ಮುಂದಕ್ಕೆ ಹೋದ್ರು, ಇನ್ನು ನಾ ಮನೆಗೆ ಹೋಗಕ್ಕೆ ಅಡ್ಡಿ ಇಲ್ಲ. ಆಲ ಹೊತ್ತ ಮುಣಗಕ್ಕೆ ಬಂದೈತಿ. ಈಗ ಮಣ್ಣಿಗೆ ಹೋಗಿ ಬಂದು ತಲೆ ತೊಕ್ಕಂದು ಕುತ್ಕಂದೆ ಅಂದ್ರೆ ತಲೆ ನೀರು ಹಿಡಿದು ಬಿಡ್ದೈತಿ. ನೆಗಡಿ ಆತಂದ್ರೆ ಮತ್ತೆ ಕೆಮ್ಮು ಸೀನು ಯವ್ವ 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 ತಡ್ಕೊಳಕ್ಕಾಗಂಗಿಲ್ಲ. ಯಾರು ಹೋಗ್ಬೇಕ ಇಷ್ಟು ಹೊತ್ತಾಗಿ? ಹೊಕ್ಕನ್ ಮನೆಗೆ ಹೊಳ್ಳಿ ಅವ್ರೇನ ನಮ್ಮನ್ನು ಕೇಳಕ್ಕೆ ಬರೋದಲ್ಲ, ಯಾಕವ ಬಂದದ್ದಿಲ್ಲ ಅಂತೇಳಿ. ಆತು ಸಾಕು, ಇಲ್ಲಿ ತನಕ ಬಂದೇನಲ್ಲ, ಮತ್ತೇನು ಯಪ್ಪ ಸಾಕಾತ್ ನೋಡು ಆ ಮುದುಕಿ ಹೋಗೋದು ಬರೋ ಅಷ್ಟೊತ್ತಿಗೆನ. ಏ ಮುದೇವಿ, ಅಲ್ಲ ಅಲ್ಲ ಮಾದೇವಿ, ಒಂದು ಎರಡು ಲೋಟ ಚಾ ಮಾಡ. ನಿಮ್ಮ ಮಾವಗೊಂದು ಲೋಟ ನನಗೊಂದು ಲೋಟನ. ಹ್ಞೂ ರೀ ಅತ್ತಿಯರ.
ಮುದ್ಕಿ ಏನ್ಲೇ ಆರಾಮ್ ಕುಂತ್ಬಿಟ್ಟಲ್ಲ, ಮುಂದಿಂದೇನ ಕಾರ್ಯ ನೋಡಂಗಿಲ್ಲನ?
ಮುಂದೇನೈತೆ ನೋಡಾಕ? ಆತಲ್ಲ, ಅಮ್ಮನ ಮಣ್ಣಾಗಿಟ್ವಿ ಬಂದ್ವಿ. ಇನ್ನೇನಿದ್ರು ಅವ್ರ ಮನೆ ಮಾಡ್ಕೊಂತಾರ ಒಂಬತ್ತು ದಿನಕ್ಕೆ.
ಅದ ಅಲ್ಲಲ್ಲಿ ಪಾಪ ಅವ್ರ ಮನ್ಯಾಗ ತೀರ್ಕೊಂಡಾರ, ಅಡಿಗೆ ಪಡಿಗೆ ಏನು ಮಾಡಿರೋದಿಲ್ಲ, ಒಟ್ಟು ಹಿಂಡಿ ಕೂಳು ಒಯ್ಬೇಕು, ಒಂದಿಷ್ಟು ರೊಟ್ಟಿ ಸಾರು ಒಟ್ಟು ಏನರ ಪಲ್ಯ ಎಂಥದ್ದು ಏನಾರ ಮಾಡ್ಕೊಂಡು ತಗೊಂಡು ಹೋಗ್ಬೇಕಿಲ್ಲ. ಇಲ್ಲೇ ಕುತ್ಕೊಂಡ್ಬಿಟ್ರೆ ಹೆಂಗೆ? ಪಾಪ ಉಂಡ್ವ ಉಪವಾಸ ಅದಾವ ನೋಡ್ಬೇಕ ಬೇಡ?
ಏ ಹೋಗ ಹೋಗ, ಮುಂಜಾಲಿಂದ ಕುಂತು ಕುಂತು ನಂದ ನಡ ಹೊಡ್ಯಾಕತೈತಿ. ನಾ ಎಲ್ಲಿ ಮತ್ತೆ ಹಿಂಡು ಕೂಳು ಮಾಡ್ಕೊಂಡು ಹೋಗ್ಲಿ? ನಮ್ಮ ಮನ್ಯಾಗ ಮಾಡಿದ್ರೆ ಸಾಕಾಗೈತೆ ನನಗೆ. ನಾನಂತ ಏನು ಒಯ್ಯೋದಲ್ಲಪ್ಪ, ಬೇಕಾದ್ರೆ ಉಣ್ತಾರ ಬೇಡಾದ್ರ ಬಿಡ್ತಾರ ಬಿಡು. ಅಷ್ಟಕ್ಕೆ ಸತ್ತರ ಅದೇನು ಹರೇದ್ ಹುಡುಗಿ ಅಲ್ಲ, ಏನಾರ ಪಾಪ ದುಃಖ ಭಾಳ ಆಗೈತೆ ಬಿಡು ಅನ್ನಕ. ಎಲ್ಲ ಆಗೈತಿ ಹೋಗೈತಿ, ಆಗಾಟ್ ಲಗಾಟ್ ಬಗಾಟ್ ಎಲ್ಲದು ಮುಗ್ದೈತಿ ಆಕಿದು. ಏನಾತ್ ಬಿಡು, ಒಟ್ಟು ಮನ್ಯಾಗ ಮೊಸರನ್ನ ಹಾಕ್ಯಂಡ್ ತಿಂತಾರ, ಏನಾಗೋದಲ್ಲ. ನಾನೆಲ್ಲಿ ಒಯ್ಯಕ್ಕೆ ಹೋಗ್ಲಿ? ನಿನಗಷ್ಟು ಪ್ರೀತಿ ಇತ್ತಂದ್ರೆ ನೀವೇ ತಗೊಂಡು ಹೋಗಿ ಕೊಡ್ರಿ, ನಾನೇನು ಬರೋದಲ್ಲ.
ಅಲ್ಲಲ್ಲಿ ಹೆಂಗೆ ಮಾತಾಡ್ತೀನಿ ನೀನು? ಇದ್ದೂರಾಗ ಏನು ಒಂದು ನಾಲ್ಕು ರೊಟ್ಟಿ ಒಂದಿಟ್ಟು ಸಾರು ಪಲ್ಯ ಒಯ್ದ್ರ ಏನು ಕಮ್ಮಿ ಮಾಡ್ತಾನೆ ದೇವ್ರು ನಮಗೇನಾರ? ಅದು ಇದ್ದೂರಾಗಿನ ಮಾತು ಸೊಸಿ ಮಾಡ್ಕೊಡ್ತಾಳ, ಇಟ್ಟು ತಗೊಂಡು ಹೋಗಿ ಅವ್ರನ್ನ ಕರ್ಕೊಂಡು ಒಟ್ಟು ಜೊತೆ ಕುಂತು ಉಂಡು ಬಂದ್ರೆ ಆತು. ಹಾಂ, ನೀ ನೋಡಿದ್ರೆ ಹೆಂಗೆ ಮಾತಾಡ್ತಿಲ್ಲ? ಅದು ನಿಮ್ಮ ಅಜ್ಜ ಸತ್ತಾಗ ಊರಿಂದ ಊರಿಗೆ ಕಟ್ಕೊಂಡು ಹೋಗಿದ್ದಿ ರೊಟ್ಟಿ ಬುತ್ತಿನ, ಈಸ್ಪಾಯ್ ತೊಳಿಸ್ ಬರ್ತಾನೆ ನಮ್ಮ ಅವ್ವಂದು ನಮ್ಮ ಅಪ್ಪಂದು ನಮ್ಮ ಅಣ್ಣ ತಮ್ಮಗಳ್ದು ಅಂತಂದು. ಹಾಂ, ಅವಾಗಾದ್ರೆ ಎಲ್ಲ ಮಾಡಕ್ಕೆ ಬರ್ತೈತಿ, ಈಗ ಮಾಡಕ್ಕೆ ಬರೋದಿಲ್ಲ ನಿನಗೆ?
ಹೌದ್ರಿ, ನನಗೆ ಮಾಡಕ್ಕೆ ಬರೋದಲ್ಲ, ನನಗೆ ಮಾಡಕ್ಕೆ ಮನಸ್ಸಿಲ್ಲ, ಬರೋದಿಲ್ಲಲ್ಲ ನನಗೆ ಅವ್ರಿಗೆ ಮಾಡಕ್ಕೆ ಮನಸ್ಸಿಲ್ಲ. ಅರ್ಥ ಆತಿಲ್ಲ ನಾ ಹೇಳೋದು?
ನೀನು ಈ ಜನ್ಮದಾಗ ಉದ್ಧಾರ ಆಗಂಗಿಲ್ಲ ತಗ, ನಿನಗೆ ಹೇಳಿ ಏನು ಉಪಯೋಗ ಇಲ್ಲ. ನನ್ನ ನನ್ನ ಮತ್ತು ಬಾಯಿಗೇನು ಚೊಲೋ ಚಲೋ ಬರೋದಿಲ್ಲ, ಬ್ಯಾಡ ತಗ, ಸೊಸೆಯನ್ನ ಕರ್ಕೊಂಡು ನಾನು ಹೋಗಿ ಬರ್ತಾನೆ.
ಮೊದ್ಲ ಅಷ್ಟು ನಿರ್ಧಾರ ಮಾಡಿದ್ದಿತ್ತಂದ್ರೆ ಮತ್ತೆ ನನ್ನ ಮುಂದೆ ಅದಕ್ಕೆ ಹೇಳಕ್ ಬಂದಿದ್ರಿ? ಹೋಗ್ರಿ ಕರ್ಕೊಂಡ್ ಹಾಕಿನ. ಅದು ನೋಡು ಮುದೇವಿ, ಒಂದು ಲೋಟ ಚಾ ಮಾಡ್ಕೊಂಬ ಅಂದ್ ಏಟತ್ತ ಹೇಳಿ ಇನ್ನೂ ಇಟತ್ತಾದ್ರ ಹೊರಗೆ ಬರಕ್ ತಯಾರಿಲ್ಲ. ಅದೇನು ಚಾನ ಮಾಡ್ತಾಳೋ, ಚಾದ ಬರಕ್ ತಾನ ಹತ್ತಿ ಕುಣಿತಾಳೋ ಯಾರಿಗ್ ಗೊತ್ತ.
ಅತ್ತೀರ ಹಿಂಗ್ ಮೂವಾರು ಹತ್ಗಂತ ಕುಂತೆ ಅಂದ್ರ ನನಗೆ ಹೆಂಗ್ ಕೈ ಕಾಲು ಆಡ್ತಾವ ಹೇಳ್ರಿ? ಆ ಏನ್ ಮಾಡ್ಬೇಕಂತನ ಗೊತ್ತಾಗಂಗಿಲ್ಲ ನನಗ. ಒಂದ್ ಸ್ವಲ್ಪ ಎದ್ದು ಜಳಕ ಪಳಕ ಮಾಡಿ ಹೇಳ್ರಿ. ಎಷ್ಟೋ ತನಕ ಹತ್ಗಂತ ಕುಂದಿರ್ತೀರಿ ನೀವು? ಹಿಂಗ ಹತ್ಗಂತ ಕುತ್ಕಂದೆ ಅಂದ್ರ ಅಮ್ಮ ಹೋಗಿರಕೇನ್ರ ಹೊಳ್ಳಿ ಬರ್ತಾಳೇನ ಹೇಳ್ರಿ? ಆಗದಾತು, ಹೋಗೋದು ಹೋತು, ಮತ್ತೆ ಏನ್ ಮಾಡಕ್ಕಾಗತಿ? ಇನ್ನ ವಯಸ್ಸಿನಾಗೆಪ್ಪ ಅಂದ್ರ ಅದು ಬೇರೆ ಮಾತಿತ್ತು, ಎಲ್ಲ ಆಗೈತಿ. ಇಷ್ಟು ವರ್ಷ ಬಾಳ್ಯಾಳ ಬದುಕ್ಯಾಳ, ಮತ್ತೇನ್ ನೀವು ಇಷ್ಟಳದು ಎದಳ್ರಿ, ಏನ್ ಆಗೋದಲ್ಲ. ಏನು ಭೂಮಿ ಮೇಲೆ ಯಾರಿಗೆ ಆಗೇ ಇಲ್ಲ ಅನ್ನೋರ್ಗತೆ ಮಾಡ್ತೀರಿ.
ನನ್ನ ಸಂಕಟ ನಿನ್ ಹೆಂಗೆ ಅರ್ಥ ಆಕತ್ ಹೇಳು? ನಮ್ಮಮ್ಮ ನನ್ನ ಎಷ್ಟು ಜೋಪಾನ ಮಾಡಿದ್ಲಂತ ಮಾಡಿದ್ದಿ. ಹಾಂ, ಅಂತಕ್ಕಿದು ಮಣ್ಣು ಸಿಕ್ತಿದ್ದಿಲ್ಲ. ಏನೋ ನನ್ನ ಪುಣ್ಯ, ಹಳೆಯ ಚಲೋ ಸಿಕ್ಕದ್ದ ಬಂದು ಹುಡುಕಿ ಅಂತ ಬಂದು ನನ್ನ ಕರ್ಕೊಂಬಂದ, ಪುಣ್ಯ ಚಲೋ ಆತ್ ನಂದು. ಇಲ್ಲಾಂದ್ರೆ ನೀವ ನೀವ ಎಲ್ಲ ಮಾಡಿ ಮುಗಿಸ್ಬಿಡ್ತಿದ್ರಿ, ನನ್ನ ದಾರಿನ ಕಾಯ್ತಿದ್ದಿಲ್ಲ ಅದಲ್ಲ ನೀವು.
ನೋಡ್ಬಾರ್ದ ನಿಮ್ಮನ್ನ ಎಷ್ಟು ಮಟ್ಟಿಗೆ ಇದೀರಿ ನೀವು? ಆ ಫೋನ್ ಹತ್ತಿಲ್ಲ ಅಂದ್ರ ನಾನು ಯಾರಿಗೆ ಅಂತಂದು ಹೇಳಿ, ಎಲ್ಲಿ ಅಂತಂದು ತಿಳಿಸ್ಲಿ ನಿಮಗ? ಆ ಹೆಂಗಂತ ಹುಡುಕ್ಲಿ? ಮತ್ ದಾರಿ ಕಾಯ್ತಿದ್ದಿಲ್ಲ ಅಂತ. ದಾರಿ ನಾನ್ ಕಾದೇನೋ ಭಾಳ ಅಂದ್ರ ಮಲ್ಲಮ್ಮನ ಕಾದಾಳ್ ಬಿಡು, ಕಡೆ ಹೋಗ್ಲು ಒಂದ್ ದಿವ್ಸ ಅಂತಂದು ಕುಂದ್ರಸ್ಕೊಂಡ್ ಮನ್ಯಾಗ ಕುತ್ಕೊಂಡೇವನ್ನ. ಬಂದಾರ ಬಂದಾರ ಕಾಯ್ಬೇಕಲ್ಲ ಅವ್ರಿಗೇನ ಈಗಿಲ್ಲ ನಾಳೆ ಮಾಡ್ತೇವೆ ಅಂತಂದು ಹೇಳಕ್ಕಾಕತೆ, ಇವತ್ ಮಾಡ್ತೇವೆ ಅಂತಂದು ಹೇಳಿದ ಬಳಕನ ಆ ಮತ್ ನೋಡಿದ್ರೆ ನನಗೆ ದಾರಿ ಕಾಯ್ತಿದ್ದಿಲ್ಲ ಅಂತ ಮಾತಾಡ್ತೀರಿ ನೀವು. ಮಾತಾಡೋದು ನಿಮ್ಗ ಚಂದ ಅನಸ್ತತೇನ? ಆ ಫೋನ್ ತೆಗೆದು ಒಕ್ಕಟ್ಟು ಬೇರೆ ಫೋನ್ ತಗರ್ರಿ ಅಂತ ಒಂದ್ ನೂರು ಸಲ ಹೇಳೇನಿ, ಯಾಕೆ ತಗೋಬಾರ್ದು? ಮತ್ ಇಂಥದ್ ಮಾಡ್ತೀರಿ ನಿಮ್ಮ ಹೇಳಿ ನನಗ ಅಂತೀರೇನ?
ಹೋಗ್ಲಿ ಬಿಡ ಯವ್ವ, ನಮ್ಮ ಮೌನ ಹೋಗ್ಯಾಳ. ಈಗೇನು ಹೊಡೆದಾಡ್ಕೆಂತ ನಿಲ್ತೀರಿ? ಸುಮ್ಮನಿರಿ ಸಾಕು. ನಡಿ, ಮೈ ತೊಕ್ಕಬೇಕದಲ್ಲ, ನೀವು ತೊಕ್ಕಂದು ನನಗೆ ನೀರಿಡ ನಡ್ರಿ.
ಹಂಗ ಇದ್ದಿದ್ದಂಗೆ ಹೇಳಿದ್ರೆ ಹೊಡೆದಾಡಂಗ್ ಕೇಳಿಸ್ತತಿ ನಿಮಗ. ನಿಮ್ಮ ಮಗ ಮಾಡೋದ್ ನಿಮ್ಗ ಚಂದ ಅನಸ್ತತಿ. ಅವ್ರು ಮಾತಾಡೋ ಮಾತ್ ನೋಡ್ರಿ ಹೆಂಗದಾವು. ಆ ಯಾರು ಯಾರ್ಯಾದ್ರ ಕೇಳಿದೆ ಅಂದ್ರೆ ಎಲ್ಲ ನಾನಾ ಹಿರಿಯತನ ಮಾಡ್ತಾನೇನ, ಇವ್ರನ್ನೆಲ್ಲ ಬಿಟ್ಟ ಬಿಟ್ಟನೆ ಹೊರಗ ಅನ್ನೋರ್ಗತೆ ಮಾತಾಡ್ತಾರ. ಸುಮ್ಮಿ ಏನ ಏನದ ಬಾಯಿ ನಿಮ್ದು ಮುಗ್ದ ಇಲ್ಲನ? ಆ ಸಾಕೆದ್ದೇಳ್ರಿ, ಬಡ ಬಡ ಎದ್ ಮುಗಿಸ್ರಿ. ಪಾಪ ಅವ್ರು ಇವ್ರು ಅಡಿಗೆ ಪಡಿಗೆ ತಗೊಂಡ್ ಬರ್ತಿರ್ತಾರ, ಎಟ್ರ ಅವ್ರ ಜೊತೆಗೆ ಒಟ್ಟು ತಂದಿರ್ತಾರಲ್ಲ, ಅದಕ್ಕರ ಒಂದ್ ಎರಡೆರಡು ತುತ್ತು ಉಂಡು ಮುಗಿಸಂತ್ರಿ. ಹೋಗ್ಲಿ ಬಿಡಲ್ಲ ಯಾರೇ ಬೇಕಾಗೈತಿ ಊಟರ. ನೋಡ್ತಿಲ್ಲ ತಾಯಿ ಮಗ ಹೆಂಗ್ ಮಾತಾಡಕತ್ತಾರ. ಹಾ ಅವ್ರಿಗೆ ದುಃಖ ಆಗೈತಿ ಪಾಪ, ನನಗೇನು ದುಃಖ ಆಗೈತೆ, ಅವ್ರಿಗಂತ ಅಮ್ಮವ ಹಂಗಾಗಿ ಸಂಕಟ ಆಗಾಕತೈತಿ. ನಾನೇನು ಆಕಿನ ಜೋಪಾನ ಮಾಡೇನೆ, ಜತ್ನ ಮಾಡೇನೆ, ಹಾ ನನ್ನೇನು ನೋಡ್ಯಾಳ ಮುದುಕಿ, ಹಂಗಾಗಿ ನನಗೇನು ಅನ್ಸಂಗ ಇಲ್ಲ ನೋಡು. ಇವ್ರಿಗೆ ಪಾಪ ಅನ್ಸೋದು, ನಾವೇನು ಕಲ್ ಬಂಡೆವ ನಾವು, ನಮಗೆ ಮನಸ್ಸ ಇಲ್ಲ. ಥೋ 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 ಸುಮ್ಮಿ ನೀನು ಸುಮ್ಮನಾಗ ಏನೋ ಸಂಕಟ ತಡಿಲಾರ್ದ ಏನೋ ಒಂದು ಮಾತು ಅಂದಾರ, ಅದನ್ನ ದೊಡ್ಡದು ಮಾಡ್ತೀಯೇನ? ಹೋಗ್ ನಡಿ ಶಾಣೆಕೆದಿ. ಹಾ ಬಿಡಲ್ಲ ಲಲಿತಕ್ಕ, ತಲೆ ಕೆಡಿಸಿ ಒಲೆ ತುರುಕ್ತಾರ ನೋಡು, ಸಾಕ್ ಸಾಕಾಗೈತೆ ನನಗಂತ. ಅಂದಂಗ ಲಲಿತಕ್ಕ, ಇವ್ರು ನಿಮ್ಮ ಚಿಕ್ಕಮ್ಮರ ಈಗ ನಿಮ್ಮನೆ ಉಳ್ಕಂದಾರ ಏನ? ಯಾಕೆ ಇತ್ಲ ಬರ್ಲಿಲ್ಲಲ್ಲ ಅವರು? ಇಲ್ಲ ಹೋಗಲೆ, ಉಳ್ಕಲಿಲ್ಲ ಅವರು. ಎಲ್ಲಾರ ನಮ್ಮ ಚಿಕ್ಕಮ್ಮರ ಕಾಕ ವಿನಯ್ ಎಲ್ಲಾರು ಹೋದ್ರು. ಏ ಮೀನಾಕ್ಷಿನ ಹಾ ಆಕಿನೂ ಹೋದ್ಲು ಬಿಡು, ಹುಡುಗರು ಕರ್ಕೊಂಡ್ ಹತ್ತಕತ್ತಿದ್ಲ ಗಾಡಿ ನೋಡಿದ್ ನಾನು. ಮತ್ತೆ ಇದಕ್ಕೆ ಹೋಗಿ ಬರ್ತಾವೆ ಅನ್ನಂಗಿಲ್ಲಲ್ಲವ, ಹಂಗ ಅವ್ರ ಗಾಡಿ ತಗೊಂಡ್ ಹೊಂಟ್ರಲ್ಲ ನೋಡಿದ್ನೆ, ಹೋಗ್ಲಿ ಬಿಡತ್ಲ ಹೊಂಟಾರ ಅನ್ನ ಸುಮ್ಮನೆ ಆಗ್ಬಿಟ್ಟೆ. ಹೌದನ? ಇದಕ್ಕೆ ಹೇಳಂಗಿಲ್ಲ ನಂಗಾರ.
ಏನವ ಯಾರು ಹೇಳಿಲ್ ಬಿಡು ಅಂದಂಗನ ಎಲ್ಲಾರು ತಂಪಾಡೆ ತಗೊಂಡ್ ಹಾಕಿ ಹಾಕಿ ಹಂಗ ಹೋಗ್ಯಾರ ಊರ್ ಕಡೆಗೆ. ಹ್ಮ್, ಸರಿ ಬಿಡಲ್ಲ ಅತ್ತಕ.
ಮಾಮ, ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗಕತೈತಿ. ನನಗಂತೂ ಒಬ್ಬನ ತಮ್ಮ ಹುಟ್ಟಿಬಿಟ್ಟ.
ನಾನು ಸೊಸೆ ಹುಡ್ತಾಳ ಅಂತ ಮಾಡಿದ್ದೆ, ಅವನು ಹಳೆಯ ಹುಟ್ಟುಬಿಟ್ಟು ನೋಡು. ಚಲೋ ಆತ್ ಬಿಡು, ಯಾರ ಯಾಕಾಗಲ್ಲ ಹಳೆಯನ ಸೊಸಿನ, ಒಟ್ಟು ಆರಾಮಾಗಿ ಅದಾರಲ್ಲ ಅಷ್ಟ ಸಾಕು. ಅಂದಂಗೆ ನೀನಾರ ಎಷ್ಟು ಖುಷಿ ಪಡಕತ್ತಿದಿ, ನಿನಗಿಂತ ನಿಮ್ಮ ಅಪ್ಪ ಜಗ್ಗ ಖುಷಿ ಪಡಕತ್ತಾನ ಗೊತ್ತನ? ಹಾಂ, ಹಂಗೆ ಏನು ಹಂಗೆ ಟಣ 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 ಓಡಾಡ್ತಾನ, ಇಲ್ಲಿಗೊಮ್ಮೆ ಹೊಕ್ಕಾನ ಅಲ್ಲಿ ಒಮ್ಮೆ ಬರ್ತಾನ, ಡಾಕ್ಟ್ರ್ ನಮ್ಗೆ ಕರ್ಕೊಂಬರ್ತಾನ. ಏನು ಬ್ಯಾಡ ಬಿಡು, ಮಗ ಹುಟ್ಟ್ಯಾನ ಅನ್ನೋದು ಹಿಗ್ಗಿ ಬಿಟ್ಟಾನ ನಿಮ್ಮ ಅಪ್ಪ ಅನ್ನೋದು. ಅಂದಂಗೆ ನಿಮ್ಮ ಮೂವರು ಹೇಳಿದ್ವೆಲ್ಲ ತಗಂದಿ ಇಲ್ಲ? ಆಮೇಲೆ ಅದನ್ನು ಬಿಟ್ಟು ಬಂದು ಇದನ್ನು ಬಿಟ್ಟು ಬಂದಿ ಅಂತಂದು ಅನ್ಬಾರ್ದು ಅವ್ರು. ಮತ್ತೆ ತಿರ್ಗಾ ಬರ್ಗಾ ಓಡಾಡ್ಬೇಕಾಕತ್ ನೋಡಿ ನೀವು ಒಬ್ಬಕಿನ.
ಹಾಂ, ಎಲ್ಲ ತಗೊಂಡನ್ ಮಾಮ. ಆ, ಗಂಜಿ ಮತ್ತು ಕುಸಿ ಕಟ್ಟಾಕ ಆ, ಕುಂಚಿಗೆ ಅವೆಲ್ಲ ಅವನು ಅವನ್ನ ತಯಾರು ಮಾಡಿ ರೆಡಿ ಮಾಡಿ ಇಟ್ಟಿದ್ಲು ಬ್ಯಾಗ್ನಾಗ ತುಂಬ ಮೊದ್ಲ. ಅದಕ್ಕೆ ಅದು ಚೀಲ ತಗೊಂಬ ಅಂತಂದು ಹೇಳಿಲ್ಲ. ಇನ್ನು ಗಂಜಿ ಪಂಜಿ ಎಲ್ಲ ನಾನಾ ಮಾಡ್ಕೊಂಡಾನೆ.
ಹೌದಾ? ಹಾಂ ಸರಿ ನಡಿ ಹಂಗಾರ, ನೀನು ದವಾಖಾನೆ ಬಿಟ್ಟು ನಾ ಹಂಗೆ ಕೆಲ್ಸಕ್ಕೆ ಹೋಗ್ತಾನೆ ಅಂತ.